ಶಾಸಕ ಬಾಲಕೃಷ್ಣ 2 ಕೋಟಿ ಲಂಚ ಪಡೆದಿದ್ದರಿಂದ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಸ್ಥಾನ ಕೈತಪ್ಪಿ ಹೋಯಿತು ಎಂದು ಮಾಜಿ ಶಾಸಕ ಗೋಪಾಲಸ್ವಾಮಿ ಚನ್ನರಾಯಪಟ್ಟಣದಲ್ಲಿ ಆರೋಪಿಸಿದರು. ರಾಜ್ಯ ಒಕ್ಕಲಿಗ ಸಂಘದ ಹಾಲಿ ಪದಾಧಿಕಾರಿಗಳು ಮಾಜಿ ಅಧ್ಯಕ್ಷನಾಗಿದ್ದ ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕ ಬಾಲಕೃಷ್ಣ ಮಾಡಿರುವ ಲಂಚಾವತಾರದ ಪತ್ರವನ್ನು ನನಗೆ ತೋರಿಸಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ್ದಲ್ಲದೆ ಏಕವಚನದಲ್ಲಿ ಶಾಸಕ ಬಾಲಕೃಷ್ಣ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
2 ಕೋಟಿ ಕ್ಯಾಶ್ ಇಸ್ಕೊಂಡ್ಬಿಟ್ಟವ್ರೆ ಶಾಸಕರು ಅಂತ ಯಾವ್ದೋ ಬಿಲ್ ಮಾಡಿ 45 ಕೋಟಿಗೆ ಅವರ ಜಾಗ ನಾನು ಪತ್ರ ನೋಡಿದ್ದೀನಿ. ಸೊ ಆ ಥರದ ಆರೋಪಗಳಿಗೆ ಅವಕಾಶ ಕೊಡ್ಬೇಡಿ, ಕ್ಷೇತ್ರ ಶಾಸಕರಾಗಿ ಮಾಡಿ ಅಂತ ನಿಮ್ಮನ್ನು ಒತ್ತಾಯ ಮಾಡ್ತೀನಿ. ಯಾವ್ದೋ ವಕೀಲ ಸಂಘ ಅದೇ ಅದೆಲ್ಲ ನಮ್ಮ ತಾಲೂಕಲ್ಲೂ ಎಷ್ಟಿದ್ದೀವಿ, ನಮ್ಮ ಜಿಲ್ಲೆಯಿಂದ ಒಂದು 35,000 ಜನ ನಾವು ವಕೀಲ ಸಂಘದ ಸದಸ್ಯರಿದ್ದೀವಿ. ಅದೇನೇ 2 ಕೋಟಿ ಕ್ಯಾಶ್ ಇಸ್ಕೊಂಡ್ರಂತೆ ಅರ್ಜಿ ಕೊಟ್ಟರಂತೆ ಬೇರೆ ಸದಸ್ಯರು ಅವ್ರ ಅಧಿಕಾರ ಇಳಿದ ಮೇಲೆ ಗೊತ್ತಾಗಿದೆ ಅಂತ ಯಾವ್ದೋ ಟೆಂಡರ್ ವಿಚಾರಕ್ಕೆ ಅಂತ ಒಂದು ಸುದ್ದಿ ಅರ್ಜಿ ಕೊಟ್ಟರು ನನ್ನ ಮಾಹಿತಿ ಇದೆ ನನಗೆ. ಸೊ ಆ ಥರದ್ದು ಏನಾದ್ರು ಆಗೈತೆ ಅಂತ ನನಗೆ ಅನುಮಾನ ಬರ್ತಾ ಇದ್ದೀವಿ. ಎಲ್ಲ ನಮ್ಮ KDP ಸದಸ್ಯರು ಹೋರಾಟ ನೋಡಿದ್ರೆ ಈ ಮಟ್ಟಿಗೆ ಯಾವಾಗಲೂ ನಾವು ಇವ್ರ ಜೊತೆ ನಮ್ಮ ಬೆಂಬಲವಾಗಿರ್ತೀವಿ.